ಗುರು, ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಸಾಕಾಗೋಗೈತೆ. ಏನಾದ್ರು ಪ್ಲ್ಯಾನ್ ಮಾಡು ಗುರು, ಎಲ್ಲಾರು ಹೋಗೋಣ.
ಎಷ್ಟು ಟೈಮ್ ಇವಾಗ?
ಗುರು, ಟೈಮ್ ಕರೆಕ್ಟಾಗಿ ಒಂಬತ್ತು ಇಪ್ಪತ್ತೇಳು.
ಒಂಬತ್ತು ಇಪ್ಪತ್ತೇಳು ಅಂತಂದರೆ ಕರೆಕ್ಟಾಗಿ ಹತ್ತು ಗಂಟೆ ಶೋ ಆಯಿತು, ಒಂದು ಸೆಕೆಂಡ್ ಶೋ. ಉಪೇಂದ್ರ ಒಂದು I O I movie ಹೊಂಟೋಗೋಣ.
ಹೌದಾ? ಸರಿ, ಹಾಗಾದ್ರೆ ಹಂಗೆ ಮಾಡ.
ಹಾಂ,
ಯಾವ ನಮ್ಮ ಬೋಳಿ ಮಗ ಏನೋ ಹೇಳು ಗುರು ಅವನಿಗೆ.
ಯಾರೋ ಅವನು ಅಂತ ನನ್ನ ಮಕ್ಕಳು ಜೆ ಸಿ ಬಿ ತಂದು ಗುದ್ದಿ ಸಾಯಿಸ್ಬಿಡ್ಬೇಕು ಗುರು.
<laughs> ಗುರು, you I movie you I movie ನೋಡಿದ್ರೆ ತಲೆ ಕೆಟ್ಟೋಯ್ತೈತೆ. ಈ ಏನಿಲ್ಲ ಅಂದರೂ ಹಾಫ್ ಆನ್ ಅವರ್ ಜರ್ನಿ ಐತಲ್ವಾ? ಯು ಐ ಮೂವಿಗೆ ಹೋಗೋದಕ್ಕೂ ಮುಂಚೆನೇ ಹಿಂಗೆ ತಲೆ ಕೆಡೋ ಅಂತ ಒಂದು ಟಾಪಿಕ್ ಬಗ್ಗೆ ಮಾತಾಡ್ಕೊಂಡು ಹೋಗೋಣ.
ಹ್ಞೂ ಹ್ಞೂ
ಈ Kithadi Kiran versus golden throttle ಅವ್ರ ಬಗ್ಗೆ ಕೇಳಿದ್ದೆ ನೀನು?
ಹ್ಞೂ ಏನದು ವಿಷಯ ಅದು? ಬರ್ರಿ, ಎಲ್ಲಿ ಸ್ಕ್ರೋಲ್ ಮಾಡಿದ್ರು ಎಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಫುಲ್ಲು ಅವ್ರದ್ದೇ ಗೊತ್ತೈತಲ್ಲ, ಏನು ಅಂತಲೇ ಗೊತ್ತಾಗ್ತಿಲ್ಲ, ಏನದು?
ಯಾಕೆ ಅಂತ ಹೇಳ್ತೀನಿ ಕೇಳಿಲ್ಲಿ, ಅದು ಯಾಕೆ ಬರ್ತೈತೆ, ಯಾಕೆ ವೈರಲ್ ಎಲ್ಲ ಐತೆ ಅಂತ.
ಹ್ಞೂ
ಇವಾಗ ನೀನು ಗೋಲ್ಡನ್ throttle ಅವ್ರನ್ನ ಮಾತ್ರ ಫಾಲೋ ಮಾಡ್ತಿದ್ಯಾ, ಅದಕ್ಕೆ ನೀನು ಒಂದು ಇವಾಗ ನೀನು ಗೋಲ್ಡನ್ throttle ಅವ್ರನ್ನ ಫ- ಮಾತ್ರ ಫಾಲೋ ಮಾಡ್ತಿದ್ಯಾ, ಅದಕ್ಕೆ ನೀನು ಕ್ಲಿಯರಾಗಿ ಇದೆಯಾ.
ಏನೋ ಅನ್ಸ್ಕೊಳ್ಳಿ ಹಿಂಗವೇ. ಹ್ಞೂ
ಈಗ ನೀನು kitthadi Kiran ಅವ್ರನ್ನ ಫಾಲೋ ಮಾಡಿದರೆ ನಿನ್ನ ತಲೆ ಕೆಟ್ಟೋಗಿರೋದು.
ಹ್ಞೂ ಆದರೂ ಗೋಲ್ಡನ್ ಥ್ರಾಟಲ್ಲೇ ಸರಿ ಅಂತ ಅನ್ಸೈತೆ ಗುರು ನನ್ನ ಕಡೆಯಿಂದ ನೋಡಿದ್ರೆ.
ಸಿ, ಏನಾಗುತ್ತೆ ಗೊತ್ತಾ ಗುರು, ಇವಾಗ ಇವಾಗ ನೀನು ಒಂದು ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದ್ರೆ ಒಬ್ಬರು ಮಾತ್ರ ಕರೆಕ್ಟಾಗಿ ಕಾಣ್ತಾರೆ, ಅವ್ರು ಏನು ಹೇಳ್ತಾರೆ ಅದೇ ಕರೆಕ್ಟ್ ಐತೆ ಅಂತ ನೀನು ಅನ್ಕೊಂಡಿರ್ತೀಯ. ನೀನು kitthadi Kiran ಅವ್ರನ್ನೂ ಫಾಲೋ ಮಾಡು, ಯಾಕೆಂದರೆ ನಾನು ಅವ್ರನ್ನ ತುಂಬ ವರ್ಷದಿಂದ ಫಾಲೋ ಮಾಡ್ತಿದ್ದೀನಿ.
ಅಲ್ಲ, ಇವಾಗ ನಾನು ಹೇಳ್ತಿರೋದು ಹ್ಞೂ
ಅಲ್ಲ, ಇನ್ನೂ ಒಂದು ವಿಷಯ ಹೇಳ್ತೀನಿ ಕೇಳಿಲ್ಲಿ. ಒಂದು ಹಳ್ಳಿಯಿಂದ ಹುಡುಗ ಬಂದು ಇಂಜಿನಿಯರ್ ಓದಿ ಎಲ್ ಎಲ್ ಬಿ ಮಾಡಿ ಲಂಡನ್ ಗಂಟ ಟ್ರಿಪ್ ಹೋಗಿ ಬರ್ತಾನೆ ಅಂದರೆ ಸೀರಿಯಸ್ಲಿ ಅದು ತುಂಬ ದೊಡ್ಡ ವಿಷಯ.
ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲಪ್ಪ, ನಾನು ಅದನ್ನು ನಾನು ಅದನ್ನು ಗೌರವಿಸ್ತೀನಿ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಗೋಲ್ಡನ್ ಥ್ರಾಟಲ್ದು ಮೊನ್ನೆ ಯಾವುದೋ ಒಂದು ವಿಡಿಯೋ ಬಂದಿತ್ತು ಒಂದು ವೀಕ್ ಬ್ಯಾಕೇನೋ, ನನ್ನ ಕೊನೆಯ ಉತ್ತರ ಅಂತ ಇದು ಸಬ್ಟೈಟಲ್ ಹಾಕ್ಬಿಟ್ಟು ಬಿಟ್ಟಿದ್ರು. ಅದರಲ್ಲಿ ಗೋಲ್ಡನ್ throttle ಹೇಳ್ತಾರೆ, kitthadi Kiran ಏನೋ ನೀವೇ ನನ್ನ ದ್ರೋಣ, ನೀವೇ ನನ್ನ ಗುರುಗಳು, ನಾನು ಏಕಲವ್ಯ ಅಂತ ಎಲ್ಲ ಇದು ಮಾಡಿರೋದು. ಅವರೇ ಒಪ್ಕೊತಾರೆ ಗುರು, ಸ್ವಂತ ಅವರೇ ಒಪ್ಕೊತಾರೆ ನನ್ನ ಗುರುಗಳು ಇವರು ಹಂಗೆ ಹಿಂಗಂತ. ಅವರು ಗೋಲ್ಡನ್ ಥ್ರಾಟಲ್ಲು ಸ್ಟಾರ್ಟಿಂಗಿಂದನೇ ಹೇಳ್ ಅವರು ಫುಲ್ಲು ಫನ್ನಿಯಾಗೆ ಮಾತಾಡ್ಕೊಂಡು ಬರ್ತಾ ಇರ್ತಾರೆ ಇವ್ರ ಹತ್ರ ಎಲ್ಲ ಕಾಲು ಎಳ್ಕೊಂಡು ತಮಾಷೆಗೆ ತಮಾಷೆಗೆ. ಅದು ತಮಾಷೆಗೆ ಮಾತಾಡಿರೋದನ್ನ ಇವ್ರು ತಮಾಷೆಗೆ ಮಾತಾಡಿರೋದು ಅದನ್ನು ಸೀರಿಯಸ್ ಆಗಿ ಕಿತ್ತಾಡಿ ಕಿರಣು ತೊಗೊಂಡಿಲ್ಲ. ಇದು ಮೂರನೇ ವ್ಯಕ್ತಿಯಿಂದ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೈತೆ ಅಷ್ಟೇ. ಇವಾಗ ಅವರು ಫ್ರೆಂಡೇ ಇವನು ಫ್ರೆಂಡೇ ಗುರು.
ಗುರು, ಹೇಳ್ತೀನಿ ಕೇಳಿಲ್ಲಿ, ಇಲ್ಲಿ ಮೂರನೇ ವ್ಯಕ್ತಿ ಯಾರೂ ಇಲ್ಲ. ಕಾನ್ವರ್ಸೇಷನು ಮತ್ತು ಏನು ನಡೀತದೆ ಅಭಿಪ್ರಾಯ, ಇಂಟರಾಕ್ಷನ್ನು ಅದೆಲ್ಲ ನಡೀತಾ ಇರೋದು ಅವರಿಬ್ಬರ ಮಧ್ಯೆನೇ. ಈ ದ್ರೋಣಾಚಾರ್ಯ ಅಂತ ಒಂದು ವಿಚಾರ ಹೇಳಿದೆ ಅಲ್ವಾ, ಅದ್ರ ಬಗ್ಗೆ ಈ kitthadi Kiran ಏನು ಹೇಳೋರೆ ಅಂತ ನಾನು ಹೇಳ್ತೀನಿ ಕೇಳಿಲ್ಲಿ.
ಹ್ಞೂ
ಗುರು, ನಾನು ಈ kitthadi Kiran ಅವ್ರ ವಿಡಿಯೋನ ತುಂಬ ಹಿಂದೆಯಿಂದನೂ ನೋಡ್ಕೊಂಡು ಬಂದಿದ್ದೀನಿ. ನಾನು ನೋಡಿರೋ ಮಟ್ಟಿಗೆ ಅವ್ರು ಯಾವಾಗ ಕೊಲಾಬ್ರೇಷನ್ ಆಗಿದೆ ಆ ಎಲ್ಲ ವಿಡಿಯೋದಲ್ಲೂ ಈ ಗೋಲ್ಡನ್ throttle ಅವರೇ ದ್ರೋಣಾಚಾರ್ಯ ಇದ್ದಂಗೆ ದ್ರೋಣಾಚಾರ್ಯ ಇದ್ದಂಗೆ ಅಂತ ಹೇಳಿದ್ದಾರೆ, ಕರೆಕ್ಟು. ಬಟ್ ರೀಸೆಂಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು, ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಈ ಅದರಲ್ಲೂ ದ್ರೋಣಾಚಾರ್ಯ ಅಂತಲೇ ಹೇಳಿದ್ದಾರೆ.
ಹ್ಞೂ.
ಬಟ್ ಅಡಿಷನಲ್ ಆಗಿ ಏನು ಹೇಳಿದಾರೆ ಅಂದರೆ, ದ್ರೋಣಾಚಾರ್ಯ ಏಕಲವ್ಯಂಗೆ ಏನೂ ಕಲ್ಸ್ಕೊಡ್ಲಿಲ್ಲ, ಅದೇ ಥರ ನನಗೆ ನನ್ನ ಲೈಫ್ನ ದ್ರೋಣಾಚಾರ್ಯ golden throttle ಏನಿದ್ದಾರೆ ಅವ್ರು ನನಗೇನೂ ಏ ಕಲ್ಸ್ಕೊಟ್ಟಿಲ್ಲ ಅಂತ ಒಂದೇ ಒಂದು ಅಡಿಷನಲ್ ಡೈಲಾಗ್ ಹಾಕಿದ್ದಾರೆ.
ಹ್ಞೂ
ಬಟ್ ಈ ಡೈಲಾಗಿಗೆ ಎಷ್ಟು ತೂಕ ಇದೆ ಅಂದರೆ, ನೀವು ಆ ವಿಡಿಯೋ ನೋಡಬೇಕಾದ್ರೆ ನಿಮಗೆ ನಿಮಗೆ ಗೂಸ್ ಬಂಪ್ಸ್ ಬರ್ತದೆ, ಆ ಥರ ಐತೆ ಗುರು.
ಅವರಿಬ್ರದ್ದು ಫ್ರೆಂಡ್ಶಿಪ್ ತುಂಬ ಸಿಂಪಲಾಗಿ ಕಣ ಸ್ಟಾರ್ಟ್ ಆಗಿದ್ದು. ಇವನು golden throttle ಬಂದು ಯಾವುದೋ ಒಂದು ಗಿವ್ ಅವೇ ಇಟ್ಟಿರ್ತಾನೆ, motor vlog ಮಾಡೋ ಕ್ಯಾಮ್ರಾದು ಒಂದು ಕೇಸ್ನ ವಿನ್ ಆಗಿರ್ತಾರೆ ಇವರು ಕಿತ್ತಾಡಿ ಕಿರಣ್ ಅವರು. ಅದನ್ನ ಈಸ್ಕೊಳ್ಳೋದಕ್ಕೆ golden throttle ಮನೆ ಹತ್ರ ಹೋಗಿ, ಅಪಾರ್ಟ್ಮೆಂಟ್ ಹತ್ರ ಹೋಗಿ ನಿಂತ್ಕೊಂಡು ವೆಯ್ಟ್ ಮಾಡಿ ಅದನ್ನು ಈಸ್ಕೊಂಡು ಆಮೇ ಅಲ್ಲಿಂದ ಅವರಿಬ್ರಿಗೂ ಫ್ರೆಂಡ್ಶಿಪ್ ಏನೋ ಸ್ಟಾರ್ಟ್ ಆಗಿರ್ತೈತೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಸಿಂಪಲಾಗಿ ಸ್ಟಾರ್ಟ್ ಆಗಿದ್ದು ಫ್ರೆಂಡ್ಶಿಪ್ಪು ಅವರಿಬ್ರು ಜೊತೆಯಾಗಿ ಅವರಿಬ್ಬರೇ ಮತ್ತು ಈ ಥರ ಟ್ರಿಪ್ಗಳೆಲ್ಲ ಮಾಡಿಕೊಂಡು ಮೋಟೋ ವ್ಲಾಗ್ಗಳೆಲ್ಲ ಮಾಡಿಕೊಂಡು ತುಂಬ ಬೆಸ್ಟ್ ಫ್ರೆಂಡ್ಸಾಗಿ ಈ ಥರ ಇದ್ದವರು ಇವಾಗ ಯಾವ ರೇಂಜಿಗೆ ಕಾಂಟ್ರವರ್ಸಿ ಆಗೈತೆ ಅಂತಂದರೆ ನಂಬೋಕ್ಕೆ ಆಗಲ್ಲ ಬಿಡಪ್ಪ.
ಗುರು, ನೀನು ಏನಾದರೂ ಹೇಳು, ಅವ್ರ ಅವ್ರ ಮಧ್ಯೆ ಕಾಂಟ್ರವರ್ಸಿ ಏನಾದರೂ ಇರಲಿ, ಈ ಹುಣಸೂರಿನ ಒಂದು ಹಳ್ಳಿಯಿಂದ ಒಂದು ಹುಡುಗ ಬಂದು ಎಲ್ ಎಲ್ ಬಿ ಮಾಡಿ ಇಂಜಿನಿಯರಿಂಗ್ ಮಾಡಿ ಯೂಟ್ಯೂಬಲ್ಲಿ ಈ ರೇಂಜಿಗೆ ದೊಡ್ಡ ಸಕ್ಸಸ್ ಕಾಣ್ತಾರೆ ಅಂದರೆ ನೀನು ನಂಬ್ತೀಯೋ ಬಿಡ್ತೀಯೋ, ಇದಕ್ಕಿಂತ ಸಕ್ಸಸ್ಸು ಅವ್ರ ತಂದೆ ತಾಯಿಗೆ ಬೇರೆ ಏನೂ ಇರಲ್ಲ. ಗುರು, ನೀನು ಗೋಲ್ಡನ್ ಥ್ರಾಟಲ್ನ ಫಾಲೋ ಮಾಡ್ತಿದ್ದೆ ಅಲ್ವಾ? ಅವರು ಒಂದು ವಿಡಿಯೋದಲ್ಲಿ ಕಿತ್ತಾಡಿ ಕಿರಣ್ಗೆ ಬೋಳಿ ಮಗನೇ, ಅಂಥ ಮಗನೇ, ಇಂಥ ಮಗನೇ ಅಂತ ಬೈದಾರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀಯ ಹೇಳು ಗುರು? ನಾನು
ಏ ಅವ್ರ ಪಕ್ಕ ಮಂಡಿದವನ್ ಕಣ ಅವನು golden throttle ಬಂದು. ಇವಾಗ ಒಂದು ಏಳೆಂಟು ವರ್ಷ ಫ್ರೆಂಡ್ಶಿಪ್ ಅಂತಂದರೆ ಅದೆಲ್ಲ ಕಾಮನ್ ಮಾತುಗಳು ಬೋಳಿ ಮಗನೇ, ಅವೆಲ್ಲ ಏನು ಅಷ್ಟು ಇದಾಗಲ್ಲ. ನಾವು ಮಾತಾಡ್ತೀವಪ್ಪ ಮಚ್ಚ ನಿನ್ನ ಅಕ್ಕ ನಂಗೆ ಹಿಂಗೆ ಅಂತ ನಾವು ಮಾತಾಡ್ತೀವಿ. ಅವನ್ನೆಲ್ಲ ನೀನು ಮ್ಯಾಟ್ರ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮರ್ಡ್ರುಗಳಾಗೋಯ್ತವೆ ಅಷ್ಟೇ.
ಗುರು, ಹೆಂಗೆ ಹೆಂಗೆ ಗೊತ್ತಾಯ್ತು ವಿಚಾರ? ಈ ನೀನು ನಾನು ಜೊತೆಲಿದ್ದಾಗ ಮಾತಾಡೋದೇ ಬೇರೆ, ನೀನು ಪಬ್ಲಿಕಲ್ಲಿ ವಿಡಿಯೋದಲ್ಲಿ ಹೇಳೋದೇ ಬೇರೆ. ಅದು
ಗುರು ಇವ್ರದ್ದೆಲ್ಲ ಬಿಟ್ಟಾಗ ಗುರು ಇವಾಗ ಜಗಳ ಆಡ್ತಾರೆ, ಮತ್ತೆ ನಾಳೆ ಒಂದೈತಾರೆ ಇವರವೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡ. ಇದು ಟಿಪಿಕಲ್ ಕನ್ನಡಿಗ ಮೊನ್ನೆ ಒಂದು ವೀಡಿಯೋ ಬಿಟ್ನಲ್ಲ, ಅದರಲ್ಲಿ ಲಾಸ್ಟ್ ಒಂದು ಇಪ್ಪತ್ತು ಸೆಕೆಂಡ್ ಗುರು ಯಾವುದೋ ಒಂದು ಲಿಂಕ್ ಕೊಟ್ಟವನೇ ಹೇಳವನೇ, ಅದು ನಾನು ಇರೋ ಇರೋ ನಿಮಿಷ ಹಂಗೆ ಪ್ಲೇ ಮಾಡ್ತೀನಿ ಇರೋ,
ಇದ್ರು ಒಂದ್ ಜನ ಹೇಳ್ತಾರೆ ಇದು ಸತ್ಯನೇ ಅಲ್ಲ ಗುರು, ಸುಳ್ಳು ಅಂತ. ಅದಕ್ಕೋಸ್ಕರ ನಿಮ್ ಕಣ್ಣಿಗೆ ಏನೋ ಕಾಣಬಾರ್ದು ಅಂತ ಈ ಬ್ಲಾಂಕ್ ಸ್ಕ್ರೀನ್ ಹಾಕಿದ್ದೀನಿ. ಕಣ್ ಮುಚ್ಕೊಂಡು ಕಿವಿಲ್ ಕೇಳಿಸ್ಕೊಳ್ಳಿ. ಸುಮಾರು ಜನ ಸೇರ್ಕೊಂಡು ಸುಮಾರು ಸಲ ಒಂದು ಸುಳ್ಳನ್ನ ಪದೇ ಪದೇ ಹೇಳಿದ್ರೆ ಅದು ಸತ್ಯ ಆಗೋದಿಲ್ಲ.
ಕೇಳಿಸ್ಕೊ ನೀಟಾಗಿ.
ಇಷ್ಟು ದಿನ ನಾನು ಸತ್ಯ ಸತ್ಯ ಅಂತ ಹೇಳ್ಕೊಂಬಂದು ಇವತ್ತಿನ ವಿಡಿಯೋದಲ್ಲಿ ಹೇಳಿರುವಂತ ಅಷ್ಟು ಸುಳ್ಳನ್ನ ನೀವು ಕೇಳಿಸ್ಕೊಂಡು ಮಜಾ ತಗೊಂಡಿರ್ಬೋದು. ಆದ್ರೆ ಇದು ಜಾಸ್ತಿ ದಿನ ಉಳಿಯೋದಿಲ್ಲ. ಹಂಗಂತ ನಾನು ಈ ವಿಡಿಯೋದಲ್ಲಿ ಸುಳ್ಳು ಹೇಳಿಲ್ಲ.
ಹೆಂಗೆ ಹೇಳ್ತಾ ನೋಡು ಗುರು,
ಸುಳ್ಳಿನ ಮುಂದೆ ಸತ್ಯ ತಲೆಬಾಗ್ಬಾರ್ದು, ಕಾಸಿನ ಮುಂದೆ ಕಾನೂನು ತಲೆಬಾಗ್ಬಾರ್ದು, ಕಾಂಟ್ರವರ್ಸಿ ಕ್ರಿಂಜ್ಗಳ ಮಧ್ಯ ರಿಯಲ್ ಕಾಂಟೆಂಟ್ ತಲೆಬಾಗ್ಬಾರ್ದು.
ಅರ್ಥ ಆಯ್ತಾ ಏನಾದ್ರು?
ಆದಷ್ಟು ಒಳ್ಳೆ ಕಾಂಟೆಂಟ್ ಕ್ರಿಯೇಟರ್ಸ್ ಗಳಿಗೆ ನೀವು ಸಪೋರ್ಟ್ ಮಾಡಿ. ಇಲ್ಲಿ ಯಾರು ಬಂದು ನಾನೇ ಫಸ್ಟ್, ನಾನೇ ನಂಬರ್ ಒನ್, ನಾನೇ ಓಜಿ ಅಂತ ಹೇಳಕ್ಕಾಗಲ್ಲ. ಏನಕ್ಕಂದ್ರೆ.
ಇಲ್ಲಿ ತಲೆಗಳು ಶಾಶ್ವತ ಅಲ್ಲ, ಕಿರೀಟಗಳಷ್ಟೇ ಶಾಶ್ವತ.
ಅಂದ್ರೆ ನಾವ್ ಇಷ್ಟೊತ್ತು ನೋಡಿ.
ಹೆಂಗೆ ಹೇಳೋ ನೋಡು ಗುರು.
ಟಿಪಿಕಲ್ ಕನ್ನಡಿಗ ಏನಾದ್ರು ಯು ಯು ಐ ಭಾಗ ಎರಡಕ್ಕೆ ಏನಾದ್ರು ಸ್ಕ್ರಿಪ್ಟ್ ರೈಟರ್ ಏನಾದ್ರು ಮಾಡ್ತಾರೇನಪ್ಪ?
ಏ ಟೈಮ್ ಎಷ್ಟು ಗುರು? ಬಾಗುರು ಟೈಮ್ ಆಯ್ತು ಹೋಗೋಣ.
ತಿರ್ಗಿಸ್ಬಿಡ್ಲಾ?